ಅದು ಪಂಚಮ ಶನಿ ಇರಲಿ, ಸಾಡೆ ಸಾತಿ ಇರಲಿ, ಅಷ್ಟಮ ಶನಿ ಇರಲಿ, ಯಾವುದೇ ರೀತಿಯ ಶನಿ ಕಾಟಗಳು, ಶನಿ ದೋಷಗಳು ಅದರಲ್ಲೂ ದಕ್ಷಿಣಾಭಿಮುಖವಾಗಿರೋದ್ರಿಂದ ಬೇಗ ಬಗೆಹರಿತವೆ. ನೀವು ಬೆಳಗಿನ ಜಾವಕ್ಕೆ ಎದ್ದೋಳ್ರಿ, ಬೆಳಗಿನ ಜಾವಕ್ಕೆ ಸ್ನಾನ ಮಾಡಿ ಆದಿತ್ಯ ಹೃದಯ ಸ್ತೋತ್ರ ಪಠಿಸ್ರಿ. ಎಲ್ಲ ಗ್ರಹಗಳಿಗೂ ರಾಜ ಬಂದು ಸೂರ್ಯ, ಆಂಜನೇಯನ ಗುರು ಬಂದು ಸೂರ್ಯ. ಹೀಗಾಗಿ ಸೂರ್ಯ ಅಂದರೆ ಗೆಲುವು ಕೊಡ್ತಕ್ಕಂಥವನು ಅಂತ, ಸಕ್ಸಸ್ ಕೊಡ್ತಕ್ಕಂಥವನು ಅಂತ.
ಸ್ನೇಹಿತರೆ, ಶನಿ ಮಹಾತ್ಮ ಪಂಚಮದಿರಲಿ, ಅಷ್ಟಮದಲ್ಲಿರಲಿ, ಇಲ್ಲ ಸಾಡೆ ಸಾತಿ ಇರಲಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದು ಒಂದು ವಾಡಿಕೆ. ಏನಕ್ಕೆ ಅಂತ ಹೇಳಿದ್ರೆ ಅಂಥವ್ರ ಮೇಲೆ ಶನಿ ಪ್ರಭಾವ ತುಂಬ ತೀರಾ ಕಮ್ಮಿ ಇರತ್ತೆ ಅಂತ ಹೇಳಿ. ಅದು ಆಂಜನೇಯನಿಗೆ ಶನಿ ಮಹಾತ್ಮ ಕೊಟ್ಟಿರುವಂಥ ವರ. ಈಗ ನನಗೂ ಕೂಡ ಲಾಸ್ಟ್ ಯುಗಾದಿ ಅಮಾವಾಸ್ಯೆಯಿಂದ ಸಾಡೆ ಸಾತಿ ಶುರುವಾಗಿದೆ ಮೇಷರಾಶಿಗೆ. ಸೊ ಹಾಗಾಗಿ ನನಗೆ ಗುರುಗಳು ಫೋನ್ ಮಾಡಿದ್ರು, ಬನ್ನಿ ಒಂದ್ಸಾರಿ ಬಂದು ದೇವಸ್ಥಾನಕ್ಕೆ ಬಂದು ಕೈ ಮುಕ್ಕೊಂಡು ಹೋಗಿ ಒಳ್ಳೇದಾಗತ್ತೆ. ಏನಕ್ಕೆ ಇಲ್ಲಿಗೆ ಅಂತ ಹೇಳಿದಾಗ, ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬ ಕಡೆ ಇದೆ, ತುಂಬ ಕಡೆ ಹೋಗಿ ಕೈ ಮುಗಿದ್ರು ಕೂಡ ಅವರಿಗೆ ಆ ಶನಿ ಪ್ರಭಾವ ಅನ್ನೋದು ತೀರಾ ಕಮ್ಮಿ ಆಗತ್ತೆ. ಏನಕ್ಕೆ ಇಲ್ಲಿ ಅಂತ ಹೇಳಿದಾಗ ದಕ್ಷಿಣಾಭಿಮುಖವಾಗಿದೆ ಒಂದು. ಇನ್ನೊಂದೇನು ಅಂತ ಹೇಳಿದ್ರೆ ಸೂರ್ಯ ಇರುವಂಥದ್ದು, ಗುರು ಶಿಷ್ಯ ಇರ್ತಕ್ಕಂಥ ಏಕೈಕ ಕ್ಷೇತ್ರ. ತುಂಬ ಸಾರಿ ಹೇಳಿದ್ದೀನಿ, ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಸೂರ್ಯ ಅಂತ ಹೇಳಿದ್ರೆ ಗುರುಬಲ. ಇಂಥ ಟೈಮಲ್ಲಿ ಗುರುಬಲ ಇದ್ರೆ ಅವ್ರಿಗೆ ಮಾಡ್ತಕ್ಕಂಥ ಎಲ್ಲ ವ್ಯವಹಾರಿಕವಾದಂಥ ಕೆಲಸಗಳಲ್ಲಿ ವ್ಯವಹಾರಿಕವಾಗಿ ಭಾಳ ಅನುಕೂಲ ಆಗತ್ತೆ ಅಂತ ಹೇಳಿ ಭಾಳ ತಿಳಿಸಿದ್ರು. ಸೊ ಹಾಗಾಗಿ ನಾನು ರಾಮನವಮಿ ಅಂದು ಬಂದಿದ್ದೀನಿ ಇಲ್ಲಿಗೆ. ಸೊ ಈ ಕ್ಷೇತ್ರದಲ್ಲಿ ಸೂರ್ಯಾಂಜನೇಯ ಸ್ವಾಮಿ ಕ್ಷೇತ್ರದಲ್ಲಿ ಸಾಡೆ ಸಾತಿ ಇರ್ತಕ್ಕಂಥವ್ರಿಗಾಗಲಿ, ಪಂಚಮದಲ್ಲಾಗಲಿ, ಅಷ್ಟಮದಲ್ಲಾಗಲಿ ಶನಿ ಮಹಾತ್ಮ ಇದ್ರೆ ಅವರು ಬಂದು ಇಲ್ಲಿ ಪೂಜೆ ಮಾಡಿಸಿದ್ರೆ ಏನೆಲ್ಲ ಒಳ್ಳೇದಾಗತ್ತೆ, ಆ ಕತೆ ಏನು ಅಂತ ಹೇಳಿ ನಾನು ಇಲ್ಲಿರ್ತಕ್ಕಂಥ ಅರ್ಚಕರಾದಂಥ ರವೀಂದ್ರ ಕುಮಾರ್ ಸ್ವಾಮೀಜಿಯವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಈ ವಿಡಿಯೋ ಶುರು ಮಾಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker.
ಇಲ್ಲಿ ವಿಶೇಷವಾಗಿ ಇದು ಶ್ರೀ ಕ್ಷೇತ್ರ ಸೂರ್ಯಪುರದಲ್ಲಿ ಇಲ್ಲಿ ಸೂರ್ಯ ಮತ್ತು ಆಂಜನೇಯ ಒಟ್ಟಿಗೆ ಇರ್ತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ. ಆದ್ದರಿಂದ ಇನ್ನೊಂದೇನಂತಂದರೆ, ನಾವು ಯಾವುದೇ ಜ್ಯೋತಿಷಿಗಳ ಹತ್ರ, ಯಾವುದೇ ಪುರೋಹಿತರ ಹತ್ರ, ಯಾವುದೇ ಅರ್ಚಕರ ಹತ್ರ ನಾವು ಹೋದಾಗ ನಮಗೆ ಶನಿ ಕಾಟ ಅಥವಾ ಶನಿ ದೋಷ ಇದೆ ಇದೆ ಅಂತ ಬಿಟ್ಟು ಅಂತೇಳಿ ಹೇಳಿದರೆ ಅವರು ಮೊದಲು ಹೇಳ್ತಕ್ಕಂಥದ್ದು ಆಂಜನೇಯ ದೇವಸ್ಥಾನಕ್ಕೆ ಹೇಳ್ತಾರೆ. ಅದರಲ್ಲೂ ವಿಶೇಷವಾಗಿ ದಕ್ಷಿಣಕ್ಕಿರ್ತಕ್ಕಂಥ ಆಂಜನೇಯಗೆ ಹೋಗ್ಬಿಟ್ಟು ಬನ್ನಿ ಅಂತಿರ್ತಾರೆ. ಇಲ್ಲಿ ಸೂರ್ಯಪುರದಲ್ಲಿ ಸೂರ್ಯ ಆಂಜನೇಯ ಸ್ವಾಮಿ ದಕ್ಷಿಣ ಅಭಿಮುಖವಾಗಿದ್ದಾನೆ. ಯಾಕೆ ದಕ್ಷಿಣಕ್ಕಿರ್ತಕ್ಕಂಥ ಆಂಜನೇಯಗೆ ಹೋಗ್ಬಿಟ್ಟು ಬನ್ನಿ ಅಂತ ಅಂತಾರೆ ಅಂತಂದರೆ, ಎಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದರೆ ವಿಶೇಷವಾದ ಶಕ್ತಿ ಇರುತ್ತೆ, ಪವರ್ ಜಾಸ್ತಿ ಇರುತ್ತೆ ಅಂತ, ಶಕ್ತಿ ಜಾಸ್ತಿ ಇರುತ್ತೆ ಅಂತ. ಹೀಗಾಗಿ ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿರೋದ್ರಿಂದ ಅತಿ ಶೀಘ್ರವಾಗಿ ಫಲಗಳು ಸಿಗ್ತವೆ ಅಂತ ಬಿಟ್ಟು ಅಂತೇಳಿ ಹೇಳಿ ಕಳಿಸ್ತಾ ಇರ್ತಾರೆ. ಉದ್ದೇಶ ಏನಂತಂದರೆ, ಅದು ಪಂಚಮ ಶನಿ ಇರಲಿ, ಸಾಡೆ ಸಾತಿ ಇರಲಿ, ಅಷ್ಟಮ ಶನಿ ಇರಲಿ, ಯಾವುದೇ ರೀತಿಯ ಶನಿ ಕಾಟಗಳು, ಶನಿ ದೋಷಗಳು ಅದರಲ್ಲೂ ದಕ್ಷಿಣಾಭಿಮುಖವಾಗಿರೋದ್ರಿಂದ ಬೇಗ ಬಗೆಹರಿತವೆ. ಮತ್ತು ಸೂರ್ಯ ಅಂತಂದರೆ ಗುರು, ಗ್ರಹಗಳ ರಾಜ ಬಂದು ಸೂರ್ಯ, ಎಲ್ಲ ಗ್ರಹಗಳಿಗೂ ರಾಜ ಬಂದು ಸೂರ್ಯ, ಆಂಜನೇಯನ ಗುರು ಬಂದು ಸೂರ್ಯ. ಹೀಗಾಗಿ ಸೂರ್ಯ ಅಂದರೆ ಗೆಲುವು ಕೊಡ್ತಕ್ಕಂಥವನು ಅಂತ, ಸಕ್ಸಸ್ ಕೊಡ್ತಕ್ಕಂಥವನು ಅಂತ. ಹೀಗಾಗಿ ಆಂಜನೇಯ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡ್ತಾನೆ, ಅಂದರೆ ಕೆಟ್ಟ ಶಕ್ತಿಯನ್ನು, ದುಷ್ಟ ಶಕ್ತಿಗಳನ್ನು ರಿಮೂವ್ ಮಾಡ್ತಾನೆ. ಸೂರ್ಯ ಗೆಲುವನ್ನು ಕೊಡ್ತಾನೆ, ಅಂದರೆ ಸಕ್ಸಸ್ಸನ್ನು ಕೊಡ್ತಾನೆ. ಹೀಗಾಗಿ ಇಲ್ಲಿ ಸೂರ್ಯಪುರಕ್ಕೆ ಸೂರ್ಯ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ ಬಿಟ್ಟು ಅಂತೇಳಿ ಅನೇಕ ಪ್ರಸಿದ್ಧ ಜ್ಯೋತಿಷಿಗಳು ಕೂಡ ಇಲ್ಲಿಗೆ ಸೂರ್ಯಪುರಕ್ಕೆ ಕಳಿಸ್ಕೊಡ್ತಾ ಇರ್ತಾರೆ.
ಹಾಗೆ ಗುರುಗಳೇ, ಈಗ ನಮ್ಮ ಪುರಾಣಗಳಲ್ಲಿ ಎಸ್ಪೆಷಲಿ ರಾಮಾಯಣದಲ್ಲಿ ಉಲ್ಲೇಖ ಆಗಿದೆ, ಯಾರಿಗೆ ಶನಿ ಪ್ರಭಾವ, ಶನಿ ಸಮಸ್ಯೆ, ಶನಿ ಕಾಟ, ಶನಿಮಾತ್ಮನ ಸಮಸ್ಯೆ ಇರತ್ತೆ ಕರ್ಮದ ತಂದು, ಅಂಥವರು ಆಂಜನೇಯನ್ನ ಪೂಜೆ ಮಾಡಿದರೆ ಅವರಿಗೆ ಶನಿ ಮಹಾತ್ಮ ಸಮಸ್ಯೆ ಕೊಡೋದಿಲ್ಲ ಅಂತ ಹೇಳಿ ಅದ್ರ ಬಗ್ಗೆ ತಿಳಿಸ್ಬೋದಾ ಒಂಚೂರು?
ಖಂಡಿತ. ನೋಡಿ, ಏನು ತ್ರೇತಾಯುಗದಲ್ಲಿ ನಾವು ರಾಮ ರಾವಣರ ಬಗ್ಗೆ ಕೇಳಿದ್ದೀವಿ. ಈ ರಾವಣೇಶ್ವರ ಅಂತಕ್ಕಂಥವನು ತುಂಬ ಬಲಶಾಲಿ. ಇವನು ಈ ರಾವಣ ಏನು ಮಾಡ್ತಾನೆ ಅಂತಂದ್ರೆ ಎಲ್ಲ ನವಗ್ರಹಗಳನ್ನ ಬಂಧಿಸಿಬಿಟ್ಟು ಆ ಮೆಟ್ಟಿಲುಗಳನ್ನ ಮಾಡ್ಕೊಂಡ್ಬಿಟ್ಟಿರ್ತಾನೆ. ತನ್ನ ಒಂದು ಸಿಂಹಾಸನಕ್ಕೆ ಮೆಟ್ಟಿಲುಗಳನ್ನು ಮಾಡ್ಕೊಂಡ್ಬಿಟ್ಟಿರ್ತಾನಂತ ನವಗ್ರಹಗಳನ್ನೇ.
ನವಗ್ರಹಗಳನ್ನ. ಓಕೆ,
ಈ ನವಗ್ರಹಗಳನ್ನ ಮೆಟ್ಟಿಲುಗಳು ಮಾಡ್ಕೊಂಡ್ಬಿಟ್ಟಿರ್ಬೇಕಾದ್ರೆ ಈ ಒಂದು ಸಮಯದಲ್ಲಿ ಏನು ಸುಗ್ರೀವನ ಒಂದು ಮಂತ್ರಿ ಆಗಿದ್ದಂತಹ ಆಂಜನೇಯ ಈ ಒಂದು ಸುಗ್ರೀವನ ಆಜ್ಞೆಯ ಮೇರೆಗೆ ಇಲ್ಲಿ ಈ ಒಂದು ಶ್ರೀಲಂಕಕ್ಕೆ, ಅಂದರೆ ಲಂಕೆಗೆ ಬರ್ತಾನೆ ಸೀತಾಮಾತೆಯನ್ನು ಹುಡ್ಕೊಂಡು.
ಸೀತಾಮಾತೆ ನೋಡ್ಕೊಂಡು ಬರ್ತಾನೆ
ಆವಾಗ ಇವನು ಅಲ್ಲಿಂದ ಒಂದು ಏನು ರಾವಣನ ಅರಮನೆಗೆ ಬಂದಾಗ, ಈ ರಾವಣನ ಅರಮನೆಗೆ ಬಂದು ಈ ರಾವಣನಿಗೂ ಮತ್ತು ಆಂಜನೇಯನಿಗೂ ಒಂದೇ ಸಮಯ ವಾಗ್ವಾದ ನಡೆಯುತ್ತೆ. ಈ ವಾಗ್ವಾದ ನಡೆದಾಗ ಆತ ಏನು ಮಾಡ್ತಾನೆ ಅಂದರೆ ಸಿಟ್ಟು ಬಂದ್ಬಿಟ್ಟು ಇವನು ಬಾಲಕ್ಕೆ ಬೆಂಕಿ ಹಚ್ಚಿ ಕಳಿಸ್ಬಿಡ್ರಿ ಅಂತ ಆರ್ಡರ್ ಮಾಡಿ ಕಳಿಸ್ಬಿಡ್ತಾನೆ, ಹೇಳ್ಬಿಟ್ಟು ಹೊರಟೋಗ್ತಾನೆ. ಯಾವಾಗ ಇವನು ಬಾಲಕ್ಕೆ ಬೆಂಕಿ ಹಚ್ಚಲಿ ಅವನೊಬ್ಬ ಎಲ್ಲ ಇಡೀ ಒಂದು ಲಂಕಾಪಟ್ಟಣವನ್ನು ಸುಡಕ್ಕೆ ಶುರು ಮಾಡ್ತಾನೆ. ಅಲ್ಲಿದ್ದಂಥ ಸೈನಿಕರೆಲ್ಲ ದಿಕ್ಕಾಪಾಲ ಓಡೋಗ್ಬಿಡ್ತಾರೆ. ಯಾವಾಗ ಎಲ್ಲ ಕಡೆ ದಿಕ್ಕಾಪಾಲ ಓಡೋಗ್ಲಿ ಆವಾಗ ಏನು ನವಗ್ರಹಗಳನ್ನು ಇವನು ಬಂಧಿಸಿಟ್ಟಿರ್ತಾನೆ ರಾವಣ, ಅವರೆಲ್ಲರನ್ನೂ ಕೂಡ ಬಿಡಿಸ್ಬಿಡ್ತಾನೆ. ಯಾವಾಗ ಅವನು ಬಿಡಿಸ್ತಾನೆ ಆಂಜನೇಯ, ಆಂಜನೇಯ ಯಾವಾಗ ಎಲ್ಲ ನವಗ್ರಹಗಳನ್ನು ಬಿಡಿಸ್ತಾನೆ, ಆಗ ಶನಿಮಹಾತ್ಮ ಬಂದು ಹೇಳ್ತಾನೆ, ನೋಡಪ್ಪ ಶ ಆಂಜನೇಯ, ನೀನು ನನ್ನನ್ನು ಈ ಬಂಧನದಿಂದ ಬಿಡಿಸಿದೀಯಾ, ನನ್ನನ್ನು ಈ ಕಷ್ಟದಿಂದ ನೀನು ಪಾರು ಮಾಡಿದೀಯಾ, ಹೀಗಾಗಿ ನಿನ್ನನ್ನು ಯಾರು ಧ್ಯಾನ ಮಾಡ್ತಾರೆ, ಯಾರು ಪೂಜೆ ಮಾಡ್ತಾರೆ, ನಿನ್ನನ್ನು ಯಾರು ಆರಾಧನೆ ಮಾಡ್ತಿರ್ತಾರೆ, ನಾನು ಅವ್ರಿಗೆ ಯಾವತ್ತೂ ಕೂಡ ಕಾಡಲ್ಲ ಅಂತ ಬಿಟ್ಟು ಅಂತೇಳಿ ಶನಿಮಹಾತ್ಮ ಆಂಜನೇಯನಿಗೆ ವರವನ್ನು ಕೊಡ್ತಾನೆ, ಕೊಡೋದು.
ಆಂಜನೇಯ. ಆಂಜನೇಯ ಹಾ, ಅವತ್ತು ವರನ ಕೊಡೋದು
ಹೀಗಾಗಿ ನಮಗೆ ಯಾವುದೇ ರೀತಿಯ ಶನಿ ಕಾಟ ಅಥವಾ ಶನಿ ದೋಷಗಳು ಅಥವಾ ಶನಿಯಿಂದ ಕಾಟದಿಂದ ಮುಕ್ತಿಯನ್ನು ನಮಗೆ ಸಿಗಬೇಕು ಅಂತಂದರೆ ನಾವು ಆಂಜನೇಯನಿಗೆ ಹೋಗಬೇಕು. ಅದರಲ್ಲೂ ವಿಶೇಷವಾಗಿ ದಕ್ಷಿಣಕ್ಕಿರ್ತಕ್ಕಂಥ ಆಂಜನೇಯಗೆ ಹೋದಾಗ ನಮ್ಗೆ ಅತಿ ಶೀಘ್ರವಾಗಿ ನಮಗೆ ಫಲಗಳು ಸಿಗ್ತವೆ ಅಂತ ಬಿಟ್ಟು ಅಂತೇಳಿ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ.
ವಿಶೇಷ. ಇವಾಗ ಶನಿಗೆ ದೋಷ ಇರ್ತಕ್ಕಂಥವ್ರು ಇಲ್ಲಿಗೆ ಬಂದ್ರೆ ಎಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನಗಿನ್ನ ಇಲ್ಲಿ ಸ್ವಲ್ಪ ವಿಶೇಷ ಅಂದ್ರೆ ಯಾವ ಥರ?
ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಯಾಕೆ ದರ್ಶನ ಮಾಡಬೇಕು ಅಂತಂತಂದರೆ, ಇಲ್ಲಿ ಆಂಜನೇಯ ಸ್ವಾಮಿಯ ರಕ್ಷಣೆ ಕೂಡ ಸಿಗುತ್ತೆ ದಕ್ಷಿಣಾಭಿಮುಖವಾಗಿರೋದ್ರಿಂದ. ಇಲ್ಲಿ ಆಂಜನೇಯನ ಗುರು ಸೂರ್ಯ ಇರೋದಕ್ಕೋಸ್ಕರನ ಇಲ್ಲಿ ಗುರು ಬಲ ಕೂಡ ಇರ್ತದೆ, ಅಂದರೆ ಗುರುವಿನ ಅನುಗ್ರಹ ಕೂಡ ಇಲ್ಲಿರ್ತದೆ. ಈ ಗುರುವಿನ ಅನುಗ್ರಹ ಮತ್ತೆ ಒಂದು ಸೂ ಆಂಜನೇಯನ ಅನುಗ್ರಹ, ಅಂದರೆ ಸೂರ್ಯದೇವ ಮತ್ತು ಆಂಜನೇಯ ಇಬ್ಬರು ಒಟ್ಟಿಗೆ ಇಬ್ಬರ ಅನುಗ್ರಹ ಕೂಡ ಇರ್ತದೆ. ಯಾಕೆಂದರೆ ಸೂರ್ಯ ಅಂದರೆ ಗೆಲುವು, ಸೂರ್ಯ ಅಂದರೆ ಸಕ್ಸಸ್, ಸೂರ್ಯ ಅಂದರೆ ಜಯ. ಅಂದರೆ ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ಅವರಿಗೆ ಜಯ ಕೂಡ ಸಿಗ್ತಾ ಇರ್ತದೆ. ಇಲ್ಲಿ ಗುರು ಶಿಷ್ಯರು ಒಟ್ಟಿಗೆ ಇದ್ದಾರೆ. ಈ ಒಟ್ಟಿಗೆ ಇರೋದ್ರಿಂದ ನಾವು ಯಾಕೆಂದರೆ ನಾವು ಇವತ್ತಿಗೂ ಕೂಡ ನೋಡ್ಬೋದು, ನಾವು ಯಾವುದೇ ಒಂದು ವೆಹಿಕಲ್ ಓಡಿಸೋರು ನೋಡ್ರಿ, ಸೂರ್ಯನ ಹೂವು. ಯಾಕೆಂದರೆ ಬಿಳಿ ಹಾಕಿದ ಗಿಡ ಎಷ್ಟೋ ಜನ ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ. ಯಾಕೆಂದರೆ ಅದು ಗಣಪತಿ ಗಿಡ ಅಂದ್ಕೊಂಡಿದ್ದಾರೆ, ಅದು ಗಣಪತಿ ಗಿಡ ಅಲ್ಲ, ಅದು ಸೂರ್ಯನ ಗಿಡ. ಈ ಸೂರ್ಯನ ಹೂವನ್ನ ನಾವೊಂದು ವೆಹಿಕಲ್ ಓಡಿಸೋರು ಕೂಡ ಸಕ್ಸಸ್ಸಿನ ಪ್ರತೀಕವಾಗಿ, ಅಂದರೆ ಗೆಲುವಿನ ಪ್ರತೀಕವಾಗಿ ಇಟ್ಕೊಂಡು ಹೋಗ್ತಿರ್ತಾರೆ. ಅದೇ ರೀತಿಯಲ್ಲಿ ಬಿಸ್ನೆಸ್ ಮಾಡೋಂಥವ್ರು ಆ ಒಂದು ಗೆಲುವಿನ ಪ್ರತೀಕವಾಗಿ ಕ್ಯಾಶ್ ಬಾಕ್ಸ್ಗಳಲ್ಲಿ ಇಟ್ಟಿರ್ತಾರೆ. ಅಂದರೆ ಸೂರ್ಯ ಅಂದರೆ ಗೆಲುವು, ಸೂರ್ಯ ಅಂದರೆ ಆರೋಗ್ಯ, ಸೂರ್ಯ ಅಂದರೆ ಜಯ. ಅಂದರೆ ಈ ಗೆಲುವನ್ನ ಸಕ್ಸಸ್ ಅನ್ನ ಕೊಡ್ತಕ್ಕಂಥವನು ಅಂತಂದ್ರೆ ಸೂರ್ಯ. ನಾವು ಅದಕ್ಕೋಸ್ಕರನೇ ನಾವಿಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಮೊದಲು ಹೇಳ್ತಕ್ಕಂಥದ್ದು ಏನಂದ್ರೆ, ನೀವು ಬೆಳಗಿನ ಜಾವಕ್ಕೆ ಎದ್ದೋಳ್ರಿ, ಬೆಳಗಿನ ಜಾವಕ್ಕೆ ಸ್ನಾನ ಮಾಡಿ ಆದಿತ್ಯ ಹೃದಯ ಸ್ತೋತ್ರ ಪಠಿಸ್ರಿ ಅಂತೀವಿ. ನಮ್ಮಲ್ಲಿ ಯಾವುದೇ ರೀತಿಯ ಇಲ್ಲಿ ಇನ್ನು ಬೇರೆ ಏನೂ ಇದಿಲ್ಲ. ಮೈನ್ ಏನಂತಂದ್ರೆ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡಬೇಕು. ಯಾರಿಗೆ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡ್ತಾರೆ, ಯಾರಿಗೆ ಬರುತ್ತೆ ಆದಿತ್ಯ ಹೃದಯ ಸ್ತೋತ್ರ, ಅವ್ರಿಗೆ ಗೆಲುವು ಸಿಕ್ತು ಅಂತಲೇ, ಅದ್ರಲ್ಲಿ ಅನುಮಾನನೇ ಇಲ್ಲ. ರಥಸಪ್ತಮಿ ದಿವಸ ಪ್ರತಿ ವರ್ಷ ಸೂರ್ಯಾಂಜನೇಯ ಸ್ವಾಮಿ ರಥೋತ್ಸವ ನಡೆದರೆ, ಪ್ರತಿ ವರ್ಷ ಶ್ರೀರಾಮನವಮಿ ದಿವಸ ರಂಗನಾಥ ಸ್ವಾಮಿ ರಥೋತ್ಸವ ಇರ್ತದೆ. ಇನ್ನೊಂದು ವಿಶೇಷತೆ ಏನಂತಂದರೆ, ರಥಸಪ್ತಮಿ ರಥೋತ್ಸವ ಇರಲಿ ಅಥವಾ ಶ್ರೀರಾಮನವಮಿ ರಥೋತ್ಸವ ಇರಲಿ, ಇಲ್ಲಿ ಏನು ರಥಕ್ಕೆ ಧ್ವಜವನ್ನು ಕಟ್ಟಿರ್ತೀವಿ, ಹಿಂದೂ ಧ್ವಜವನ್ನು, ಆ ಧ್ವಜದ ಹರಾಜು ಪ್ರಕ್ರಿಯೆ ಇರ್ತದೆ. ಈ ಹರಾಜನ್ನು ಕೂಗಿ ಯಾರಿಗೆ ಹರಾಜು ನಿಲ್ಲುತ್ತೆ ಅವ್ರ ಕಡೆಯಿಂದ ರಥದ ಒಂದು ಒಂದು ಧ್ವಜವನ್ನು, ಈ ಒಂದು ರಥವನ್ನು ಎಳೆಯೋದಕ್ಕೆ ಉದ್ಘಾಟನೆ ಮಾಡಿಸ್ತಾ ಇರ್ತೀವಿ.
ಓಕೆ, ಅದಾದಮೇಲೆ ಅದು ಆ ಧ್ವಜವನ್ನು ಅವ್ರಿಗೆ ಕೊಟ್ಬಿಡ್ತೀರಿ.
ಧ್ವಜವನ್ನು ಅವ್ರಿಗೆ ಕೊಡ್ತೀವಿ, ಅವ್ರಿಗೆ ಒಂದು ಸನ್ಮಾನ ಮಾಡಿ ಅವ್ರಿಗೆ ಧ್ವಜವನ್ನು ಅವ್ರಿಗೆ ಕೊಟ್ಟು ಕಳಿಸ್ತೀವಿ.
ಹಾಂ ಹಾಂ, ಹಿಂದೂ ಭಾಗಧ್ವಜನ ಅದು.
ಹೌದು.
ಓಕೆ
ಸಾವಿರದ ಒಂದು, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಒಂದೂವರೆ, ಒಂದೂವರೆ, ಒಂದು ಆರುನೂರು, ಒಂದು ಆರುನೂರು, ಒಂದು ಆರುನೂರು, ಒಂದು ಆರುನೂರು, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು.
ಸರ್, ಆಗಲೇ ಭಾಗಧ್ವಜ ಹರಾಜಾಗಬೇಕಾದ್ರೆ ನೋಡ್ತಾ ಇದ್ದೆ, ಯಜಮಾನರು ಭಾಳ ಆಸಕ್ತಿಯಿಂದ ಕೂಗ್ತಾ ಇದ್ರು. ಏನದು ಭಕ್ತಿನ ಇಲ್ಲ ಭಾಗಧ್ವಜ ಮೇಲಿರುವಂಥ ಪ್ರೀತಿನ, ಏನದು?
ಇಲ್ಲ ಸರ್, ಅದು ನಾವು ಎಲ್ಲೋದ್ರೂ ಬಿಡಲ್ಲ ಅದನ್ನು. ಆ ಧ್ವಜ ನಾವು ಎಲ್ಲೋದ್ರೂ ಬಿಡಲ್ಲ.
ಹೌದಾ? ಓಕೆ.
ಇಲ್ಲೇ ಅಂತಲ್ಲ, ಬೇರೆ ಕಡೆ ಹೋದ್ರೂ ಬಿಡಲ್ಲ.
ಹಾಂ
ಆ ಧ್ವಜ ಬೇಕು ಅಂದರೆ ಬೇಕೇ ಬೇಕು ನಮಗೆ.
ಹಾಂ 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 ಹಾಂ
ಅಲ್ಲ, ನಾವು ಇದು ಫಸ್ಟ್ ಟೈಮ್ ಬಂದಿರೋದು, ನಮ್ಗೆ ಇಷ್ಟ ಆಯಿತು, ದೇವಸ್ಥಾನನೂ ಇಷ್ಟ ಆಯಿತು, ಎಲ್ಲ ಇಷ್ಟ ಆಯಿತು. ಆದರೆ ಆ ಧ್ವಜದ ಮೇಲೆ ಜಾಸ್ತಿ ಆಸಕ್ತಿ ಜಾಸ್ತಿ ಆಯಿತು ನಮಗೆ.
ಓಕೆ.
ಹರಾಜು ಕೂಗ್ತಾರೆ ಅಂತ ಗೊತ್ತಿರಲಿಲ್ಲ.
ಹಾಂ ಹಾಂ ಹಾಂ
ಅದು ಗೊತ್ತಾದ್ಮೇಲೆ ಅದನ್ನ ಬೇಕೇ ಬೇಕು ಅಂದ್ಬಿಟ್ಟು ನಮ್ಮ ಅಪ್ಪಾಜಿಗೆ ಹೇಳಿ ಕೂಗ್ಸಿದ್ದು ಅಷ್ಟೇ.
ಹೌದಾ?
ಬೇಕೇ ಬೇಕು ಅಂದ್ಬಿಟ್ಟು ಅಷ್ಟಲ್ಲಿ
ಓಕೆ, ಈಗ ತೇರ್ ಮೇಲಿದ್ದಂಥ ಭಾಗಧ್ವಜ ನಿಮ್ಮ ಮನೆ ಮೇಲಿರತ್ತೆ. ಹಾಂ, ಆಗಲಿ ಆಗಲಿ, ಸೂರ್ಯಾಂಜನೇಯ ಸ್ವಾಮಿ ಆಶೀರ್ವಾದ.
ಇರಲಿ ಅಂದ್ಬಿಟ್ಟೆ. ದೇವರ ಆಶೀರ್ವಾದ ಇರಲಿ ನಮ್ಮ ಮೇಲೂ, ಎಲ್ಲರೂ ಚೆನ್ನಾಗಿರಲಿ.
ಹೌದು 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 ಹೌದು, ಅದು ಪ್ರೀತಿ ನನಗದು ಭಾಳ ಖುಷಿ ಅನ್ನಿಸ್ತದು. ಯಾಕಂದರೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ.
ನಮ್ಮ ಧರ್ಮ ಎಲ್ಲಿ ಬಿಡೋಕ್ಕಾಗುತ್ತೆ? ನಾವು ಹಿಂದೂಗಳಾಗ್ಬಿಟ್ಟು ಧರ್ಮ ಎಲ್ಲಿ ಬಿಡೋಕ್ಕಾಗುತ್ತೆ?
ಹಾಂ ಹೌದು, ಆಗಲಿ. ಹಾಂ, ಆ ಸೂರ್ಯಾಂಜನೇಯ ಸ್ವಾಮಿ ತಂದೆ ಕಾಪಾಡಲಿ ನಿಮ್ಮನ್ನ. ಧನ್ಯವಾದಗಳು.
ಎಲ್ಲರೂ ಚೆನ್ನಾಗಿರಲಿ.
ಸಿಂಗನಪಾಳ್ಯದ ಗ್ರಾಮದ ನಿವೃತ್ತ ಶಿಕ್ಷಕರಿವರು ಎಸ್ ಆರ್ ನಾಗರಾಜು ಅಂತ ಬಿಟ್ಟು ಅಂತೇಳಿ. ಶ್ರೀಯುತ ಮಾಸ್ಟ್ರು ಏನು ಮಾಡ್ತಾರೆ, ಪ್ರತಿ ವರ್ಷ ಕೂಡ ನಾವು ಶ್ರೀರಾಮನವಮಿ ಯಾವತ್ತು ಬರುತ್ತೆ ಅವತ್ತು ಪ್ರತಿ ವರ್ಷ ಕೂಡ ಈ ದಾಸೋಹದ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ಬೇಡ್ರಗ್ರಹಾರ ಅಂತಕ್ಕಂಥ ಒಂದು ಗ್ರಾಮ ಇದೆ ಇಲ್ಲಿ ಪಕ್ಕದಲ್ಲಿ. ಅವರು ರಂಗಸ್ವಾಮಿ ಅಂತ ಬಿಟ್ಟು ಅವರು ರಿಟೈರ್ಡ್ ಆಗಿದ್ದಾರೆ ಮಾಸ್ಟರ್ ಶ್ರೀಯುತರು. ಅವರು ಪ್ರತಿ ವರ್ಷ ಹೆಸರುಬೇಳೆ ಪಾನಕವನ್ನು ಅವ್ರು ಮಾಡ್ತಾ ಮಾಡಿಸ್ತಾ ಇರ್ತಾರೆ. ಆದರೆ ಇವತ್ತು ಅವ್ರು ಬಂದಿಲ್ಲ, ಅವ್ರು ಬರಲಿ ಬಿಡಲಿ, ಪ್ರತಿ ವರ್ಷ ಅದು ಸ್ಪಾನ್ಸರ್ಶಿಪ್ ಅವ್ರದ್ದು. ಅದೇ ರೀತಿಯಲ್ಲಿ ಇವರು ಪ್ರತಿ ವರ್ಷ ಒಂದು ದಾಸೋಹದ ವ್ಯವಸ್ಥೆಯನ್ನು ಇವರು ಮಾಡ್ತಾ ಇರ್ತಾರೆ. ಹೀಗಾಗಿ ಇವರಿಗೆ ಒಂದು ನಮ್ಮ ಕಡೆಯಿಂದ ಒಂದು ಕಿರು ಸನ್ಮಾನವನ್ನು ಮಾಡ್ತಾ ಇದ್ದೀವಿ.